Hi friends, welcome back to channel. ನಾನು Sudeep from Technical Good News Kannada. ಸುತ್ತನ ಈ ಒಂದು ವಿಡಿಯೋದಲ್ಲಿ ಏನ್ ನೋಡ್ತೀವಿ, ನಿಮ್ಮಲ್ಲಿ ಸಾಕಷ್ಟು ಜನ ಬೆಂಗಳೂರು ಬುಲ್ಸ್ ತಂಡದ ಆಪೋನೆಂಟ್ ಟೀಮ್ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ರೆ, ಸೊ ಹಾಗಾಗಿ ಆ ಒಂದು ಸೀರೀಸ್ ನಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಯು ಮುಂಬಾ ಬಗ್ಗೆ ತಿಳಿಸ್ಕೊಡಿದ್ದೆ. ಸೊ ಈ ವಿಡಿಯೋದಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ನ ಬದ್ಧ ವೈರಿ ಅಂತಾನೆ ಹೇಳ್ಬೋದು. ಬಟ್ ಟೀಮ್ ಅಲ್ಲಿ ತಾಕತ್ತಿದೆಯೋ ಗೊತ್ತಿಲ್ಲ, ಬಟ್ ಅಪೋನೆಂಟ್ ಅಂತೂ ಹೌದು. ಸೊ ತಮಿಳ್ ತಲೈವಾಸ್. ಈ ಒಂದು ವಿಡಿಯೋದಲ್ಲಿ ತಮಿಳ್ ತಲೈವಾಸ್ನ ಟೀಮ್ ಹೇಗಿದೆ, ಹಾಗೇನೆ ನಮ್ಮ ಒಂದು ಬೆಂಗಳೂರು ಬುಲ್ಸ್ ತಂಡಕ್ಕೆ ಕಂಪೇರ್ ಮಾಡಿದ್ರೆ ರೈಡರ್ಸ್ ಗಳಾಗಿರ್ಬೋದು, ಡಿಫೆಂಡರ್ಸ್ ಗಳಾಗಿರ್ಬೋದು, ಆಲ್ರೌಂಡರ್ ಆಗಿರ್ಬೋದು, ಸೊ ಯಾವ ತಂಡದಲ್ಲಿ ಬೆಟರ್ ಆಗಿದ್ದಾರೆ, ಮ್ಯಾಚ್ ಆದ್ರೆ ಯಾರು ಗೆಲ್ತಾರೆ, ಸೊ ಕಂಪ್ಲೀಟ್ ಅನಾಲಿಸಿಸ್ ಅನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ that ನಿಮ್ಗೆ ಒಂದು ಐಡಿಯಾ ಸಿಗುತ್ತೆ ನಮ್ಮ ಬುಲ್ಸ್ ತಂಡದ ವಿರುದ್ಧ ಆಡುವಂತಹ ತಮಿಳ್ ತಲೈವಾಸ್ ತಂಡ ಹೇಗಿದೆ ಅಂತೇಳಿ. ಸೊ ಬನ್ನಿ ಡೈರೆಕ್ಟ್ ಆಗಿ ವಿಡಿಯೋದ ಟಾಪಿಕ್. ಓಕೆ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೇನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡ್ತಿರುವಂತಹ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಸೂಪರ್ thanks ನ ಮೂಲಕ ನಿಮ್ಮ ಸಪೋರ್ಟ್ ಅನ್ನ ಕೂಡ ನಿಮ್ಗೆ ಕೊಡ್ಬೋದು. ಸೊ ಡೈರೆಕ್ಟ್ ಆಗಿ ವಿಡಿಯೋದ ಟಾಪಿಕ್ ಹೋಗೋದಾದ್ರೆ, ಮೊದಲನೇದಾಗಿ ನಾನು ರೈಡಿಂಗ್ ಡಿಪಾರ್ಟ್ಮೆಂಟ್ ನ ಕಂಪೇರ್ ಮಾಡಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ತಮಿಳ್ ತಲೈವಾಸ್ ನಲ್ಲಿ ಯಾವೆಲ್ಲ ರೈಡರ್ಸ್ ಗಳು ಇದ್ದಾರೆ ಅಂತ ಕೇಳಿದ್ರೆ, ಮೊದಲನೇದಾಗಿ ತುಂಬಾನೇ ಎಕ್ಸ್ಪೆನ್ಸಿವ್ ಆಗಿರುವಂತ ಪ್ಲೇಯರ್ ನ ಮಾಡುತ್ತೆ. ಸೊ ಆ ಪ್ಲೇಯರ್ ಯಾರು ಅಂತ ಕೇಳಿದ್ರೆ ಸಚಿನ್ ತನ್ವಾರ್. ಸೊ ಪಟ್ನಾ ಪೈರೇಟ್ಸ್ ನಲ್ಲಿ one of the star raider. So ಅವ್ರನ್ನ ತಮಿಳ್ ತಲೈವಾಸ್ ತಂಡ ಈ ಸಲ ಪರ್ಚೇಸ್ ಅನ್ನ ಮಾಡ್ಕೊಂಡಿದೆ. ಸೊ ಇವ್ರನ್ನ ಮೈನ್ ರೈಡರ್ ಆಗಿ ಕನ್ಸಿಡರ್ ಮಾಡ್ತಾ ಇದಾರೆ ಈ ಸಲ. ಸೊ ಇವ್ರನ್ನ ಹೊರಗಡೆ ಇಟ್ಟರೆ ಯಾರು ರೈಡರ್ಸ್ ಗಳಿದ್ದಾರೆ ಅಂತ ಕೇಳಿದ್ರೆ ನರೇಂದರ್ ಕಂಡೋಲ ಇದ್ದಾರೆ. ಸೊ ಇವ್ರನ್ನ ಜಾಸ್ತಿ ಹೋಪ್ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ಒಳ್ಳೆ ಪ್ಲೇಯರ್, ಜಾಸ್ತಿ ಹೋಪ್ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ಸೀಸನ್ ಡೆಬ್ಯೂ, ಮತ್ತೊಂದು ಸೀಸನ್ ಆಟವನ್ನು ಆಡಿದ್ರೆ ಟೋಟಲ್ ಆಗಿ ಆಡಿರುವಂತದ್ದು ಈ ಎರಡು ಸೀಸನ್ ಆಟ. ಸೊ ಹಾಗಾಗಿ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇರುವಂತ ಪ್ಲೇಯರ್ ಅಲ್ಲ. ಸಚಿನ್ ನರ್ವಾಲ್ ಮಾತ್ರ ಎಕ್ಸ್ಪೀರಿಯನ್ಸ್ ಇರುವಂತಹ ಪ್ಲೇಯರ್. ಸೊ ಅದನ್ನ ಬಿಟ್ರೆ ಸೆಕೆಂಡ್ ರೈಡರ್ ಯಾರು ಅಂತ ಕೇಳಿದ್ರೆ ಅದು ಚಂದ್ರನ್ ರಂಜಿತ್. ಹೌದು, ಚಂದ್ರನ್ ರಂಜಿತ್ ಆಪ್ಷನ್ ಅಲ್ಲಿ ಸೆಲೆಕ್ಟ್ ಆಗಿರಲಿಲ್ಲ ಅಂತ ಕೇಳ್ಬೋದು. ಬಟ್ ತಮಿಳ್ ತಲೈವಾಸ್ನ ಪ್ಲೇಯರ್ಗೆ ಇಂಜುರಿ ಆಗಿ ಅವರು ಬ್ಯಾಕಪ್ಗೆ ಅಂದ್ರೆ ಮತ್ತೆ ರೀಸೈನ್ ಮಾಡಿ ಚಂದ್ರನ್ ರಂಜಿತ್ ಅವ್ರನ್ನ ಒಳಗಡೆ ಕರ್ಕೊಂಡಿದ್ದಾರೆ. ಸೊ ಚಂದ್ರನ್ ರಂಜಿತ್ ಒಳ್ಳೆ ಪ್ಲೇಯರೇ, ಬಟ್ ಅಂತ ಮೂಮೆಂಟ್ ಇಲ್ಲ, ಅಂತ ಸ್ಪೀಡ್ ಇಲ್ಲ ಇವರಲ್ಲಿ. ಸೊ ಹಾಗಾಗಿ ಈ ಸಲ ಆಪ್ಷನ್ ಅಲ್ಲಿ ಅನ್ಸೋಲ್ಡ್ ಆಗಿದ್ರು. ಬಟ್ ಆ ನೋಡೋಣ ಹೇಗೆ ಪರ್ಫಾರ್ಮೆನ್ಸ್ ಮಾಡ್ತಾರೆ ಅಂತೇಳಿ. ಯಾಕಂತ ಹೇಳಿದ್ರೆ ಅನ್ಸೋಲ್ಡ್ ಆಗಿರುವಂತ ಪ್ಲೇಯರ್ಗೆ ಮತ್ತೊಂದು ಚಾನ್ಸ್ ಸಿಕ್ಕಿದಾಗ ಒಳ್ಳೆ ರೀತಿಯಲ್ಲೂ ಪರ್ಫಾರ್ಮೆನ್ಸ್ ಮಾಡ್ಬೋದು. ಎನಿವೆ ನೋಡೋಣ ಹೇಗಿದೆ ಅಂತೇಳಿ ಇವರ ಪರ್ಫಾರ್ಮೆನ್ಸ್. ಓಕೆ, ಓವರ್ ಆಲ್ ಆಗಿ ನೋಡೋದಾದ್ರೆ ಎಕ್ಸ್ಪೀರಿಯನ್ಸ್ ಇರುವಂತ ಪ್ಲೇಯರ್ಗಳು ಅಂತ ಪ್ಲೇಯರ್ಸ್ಗಳಿಲ್ಲ. ಹಾಗೇನೆ ಎಕ್ಸ್ಪೀರಿಯನ್ಸ್ ಅನ್ನುವಂತ ಮಾತನ್ನ ಹೊರಗಡೆ ಇಟ್ಟರು ಕೂಡ ಬ್ಯಾಕಪ್ಗೆ ಇವ್ರ ಹತ್ರ ಪ್ಲೇಯರೇ ಇಲ್ಲ. ಇರೋ ಬರೋ ದುಡ್ಡನ್ನೆಲ್ಲ ತಗೊಂಡೋಗಿ ಸಚಿನ್ ನರ್ವಾಲ್ ಮೇಲೆ ಹಾಕಿದ್ರೆ ಇನ್ನೆಲ್ಲಿಂದ ಪ್ಲೇಯರ್ಸ್ಗಳು ಸಿಗ್ತಾರೆ ಇವರಿಗೆ? ಸೊ ಓವರ್ ಆಲ್ ಆಗಿರುವಂತ ರೈಡಿಂಗ್ ಡಿಪಾರ್ಟ್ಮೆಂಟ್ ಇಷ್ಟು. ನಮ್ಮ ಬುಲ್ಸ್ ಬಗ್ಗೆ ಹೇಳಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ಈ ಸೀಸನ್ ನ ಟಾಪ್ ರೈಡಿಂಗ್ ಡಿಪಾರ್ಟ್ಮೆಂಟ್ ಇರುವಂತದ್ದು ನಮ್ಮ ಕಡೆ. ಮತ್ತೊಮ್ಮೆ ನಾನು ಹೇಳ್ತೀನಿ, ಪರ್ದೀಪ್ ನರ್ವಾಲ್ ಇದ್ದಾರೆ, ಅಜಿಂಕ್ಯ ಪವಾರ್ ಲಾಸ್ಟ್ ಸೀಸನ್ ಇದೇ ತಮಿಳ್ ತಲೈವಾಸ್ನಲ್ಲಿ ಆಡಿದಂತ ಪ್ಲೇಯರ್. ಸೊ ಬೆಂಕಿ ಪ್ಲೇಯರ್ ಅಜಿಂಕ್ಯ ಪವಾರ್ ಇದ್ದಾರೆ. ಹಾಗೇನೆ ನಮ್ಮ ಹತ್ರ ಅಕ್ಷಿತ್ ಇದ್ದಾರೆ, ಜೈ. ಸೊ ಈ ರೀತಿಯಾಗಿ one of the best raiding department ನಮ್ಮ ಹತ್ರ ಇದೆ. ಸೊ No doubt clean sweep Bengaluru Bulls win ಆಗಿದೆ. ಯಾಕಂತ ಹೇಳಿದ್ರೆ ಅಂತ ಪ್ಲೇಯರ್ಸ್ಗಳನ್ನ ನಾವು ಇಟ್ಕೊಂಡಿದ್ದೀವಿ ನಮ್ಮ ತಂಡದಲ್ಲಿ. ಸೊ ಹಾಗಾಗಿ ರೈಡಿಂಗ್ ಡಿಪಾರ್ಟ್ಮೆಂಟ್ ನಲ್ಲಿ ಕಂಪೇರ್ ಮಾಡೋ ಅವಶ್ಯಕತೆ ಇಲ್ಲ, ಬೆಂಗಳೂರು ಬುಲ್ಸ್ ವಿನ್ ಆಗ್ತಾರೆ. ನೆಕ್ಸ್ಟ್ ಡಿಫೆಂಡರ್ಸ್ ಯಾರಿದ್ದಾರೆ ಅಂತ ನೋಡೋದಾದ್ರೆ, ಡಿಫೆಂಡರ್ಸ್ ನ ಕಂಪೇರ್ ಮಾಡೋದಾದ್ರೆ ತಮಿಳ್ ತಲೈವಾಸ್ ನಲ್ಲಿ ಕಾರ್ನರ್ಸ್ ಗಳು ತುಂಬಾನೇ ಸ್ಟ್ರಾಂಗ್ ಆಗಿದೆ. ಯಾಕಂತ ಹೇಳಿದ್ರೆ ಲಾಸ್ಟ್ ಸೀಸನ್ಸ್ ಗಳಿಂದ ಬೆಸ್ಟ್ ಪ್ಲೇಯರ್ ಅಂತ ಹೇಳ್ಬೋದಾದಂತ ಸಾಗರ್ ರಾತೆ ಇದ್ದಾರೆ ಅವ್ರ ಹತ್ರ. ಹಾಗೇನೆ ಸಾಹಿಲ್ ಗುಲಿಯಾ, ಸಾಗರ್ ರಾತೆ ರೈಟ್ ಕಾರ್ನರ್ ಆಡಿದ್ರೆ ಸಾಹಿಲ್ ಗುಲಿಯಾ ಲೆಫ್ಟ್ ಕವರ್ನ ಹ್ಯಾಂಡಲ್ ಮಾಡ್ತಾರೆ. ಸೊ ಇಲ್ಲೂ ಒಂದು ಮೈನ್ ಡಿಫೆಕ್ಟ್ ಏನಿದೆ ಅಂತ ಕೇಳಿದ್ರೆ ಬ್ಯಾಕಪ್ಗೆ ಇಲ್ಲ. ಈ ಪ್ಲೇಯರ್ಸ್ ಗಳಿಗೆ ಏನಾದ್ರೂ ಇಂಜುರಿ ಆಯ್ತು ಅಂತ ಹೇಳಿದ್ರೆ ಕತೆ ಮುಗೀತು ಅಲ್ಲಿಗೆ. ಅಂತ ಎಕ್ಸ್ಪೀರಿಯನ್ಸ್ ಇರುವಂತ ಪ್ಲೇಯರ್ಸ್ ಗಳು ಇಲ್ಲ. ಎನ್ ವೈ ಪಿ ಪ್ಲೇಯರ್ಸ್ ಗಳನ್ನ ಈ ಪ್ಲೇಸ್ ನಲ್ಲಿ ಆಡಿಸ್ಬೇಕು ಪ್ಲೇಯರ್ ಇಲ್ಲ. ನೆಕ್ಸ್ಟ್ ಕವರ್ಸ್ ಗಳು ಯಾರು ಅಂತ ನೋಡೋದಾದ್ರೆ ಮೋಹಿತ್ ಮತ್ತೆ ಎಂ ಅಭಿಷೇಕ್. ಅಭಿಷೇಕ್ ಪರ್ಫಾರ್ಮೆನ್ಸ್ ಅವರ ಟೀಮ್ ಅವರೇ ಹೇಳ್ತಾರೆ ಅಷ್ಟೊಂದು ಚೆನ್ನಾಗಿಲ್ಲ ಅಂತೇಳಿ. ಹಾಗೇನೆ ಇವರ ಡ್ರಾಬ್ಯಾಕ್ ಏನು ಅಂತ ಕೇಳಿದ್ರೆ ಮೋಹಿತ್ ಅವರು ಪ್ರಾಕ್ಟೀಸ್ಗೆ ಬಂದಿಲ್ಲ, ಇದ್ದಾರೆ, ಇಂಜುರಿ ಆಗಿಲ್ಲ. ಬಟ್ ಪ್ರಾಕ್ಟೀಸ್ ಸೆಕ್ಷನ್ ಅಲ್ಲಿ ನಾನು ಅಬ್ಸರ್ವ್ ಮಾಡೋದಂಗೆ, ಅನಲೈಸ್ ಮಾಡ್ದಂಗೆ ಮೋಹಿತ್ ಅವರು ಪ್ರಾಕ್ಟೀಸ್ ಸೆಕ್ಷನ್ಗೆ ಬಂದಿಲ್ಲ. ಲಾಸ್ಟ್ ಸೀಸನ್ ನಮ್ಮ ಭರತ್ ಅವರು ಹೀಗೆ ಮಾಡ್ಕೊಂಡ್ರು, ಓವರ್ ಆಲ್ ಸೀಸನ್ ಎಕ್ಕುಟ್ಟು ಹೋಗಿತ್ತು ಅವ್ರದ್ದು. ಸೊ ಹಾಗಾಗಿ ಪ್ರಾಕ್ಟೀಸ್ ಸೆಷನ್ ತುಂಬಾನೇ ಇಂಪಾರ್ಟೆಂಟ್, ಅದಕ್ಕೆ ಮೋಹಿತ್ ಅವರು. ಸೊ ಕಾರ್ನರ್ಸ್ ಗಳಲ್ಲಿ ಅಂತೂ ಇವ್ರ ಹತ್ರ ಬ್ಯಾಕಪ್ಪೇ ಇಲ್ಲ. ಈ ಇಬ್ರು ಪ್ಲೇಯರ್ ಹೋದ್ರು ಮುಗೀತು ಕತೆ. ಸೊ ಇಂಜುರಿ ಆದ್ರೆ ಕತೆ ಮುಗೀತಷ್ಟೇ ಇವ್ರದ್ದು. ಎನಿವೆ ನೋಡೋಣ ಹೇಗೆ ಆ ಚೆನ್ನಾಗಿರುವಂತ ಪ್ಲೇಯರ್ಸ್ ಗಳನ್ನ ಇಟ್ಕೊಂಡು ಆಡ್ತಾರೆ ಅಂತೇಳಿ. ನಮ್ಮ ಡಿಫೆನ್ಸ್ ನ ಬಗ್ಗೆ ಮಾತಾಡೋದಾದ್ರೆ ನಮ್ಮ ಹತ್ರ ಎಕ್ಸ್ಪೀರಿಯನ್ಸ್ ಇರುವಂತ ಸೌರಭ್ ಮಂದಲ್ ಇದ್ದಾರೆ, ಹಾಗೇನೆ ಎಕ್ಸ್ಪೀರಿಯನ್ಸ್ ಇರುವಂತಹ ನಿತಿನ್ ರಾವಲ್ ಇದ್ದಾರೆ. ಸೊ ನಮ್ಮ ಕಾರ್ನರ್ ಕೂಡ ಸೆಟ್ ಆಗಿದೆ, ಬೆಸ್ಟ್ ಪ್ಲೇಯರ್ಸ್ ಗಳು ನಮ್ಮ ಹತ್ರನೂ ಇದ್ದಾರೆ. ಹಾಗೇನೆ ಕವರ್ಸ್ ಗಳು ಅಂತ ನೋಡೋದಾದ್ರೆ ನಮ್ಮ ಹತ್ರ ಅರ್ತಿಕ್ ಇದ್ದಾರೆ ಬೆಸ್ಟ್ ಪ್ಲೇಯರ್, ಹಾಗೇನೆ ಪಂಪಾರ್ತಿವನ್ ಸುಬ್ರಹ್ಮಣ್ಯಂ ಇಬ್ರು ಕೂಡ ಬೆಸ್ಟ್ ಪ್ಲೇಯರ್. ಡಿಫೆನ್ಸ್ ನಲ್ಲೂ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಹತ್ರ ಮೇನ್ ಆಗಿ ಬ್ಯಾಕಪ್ ಪ್ಲೇಯರ್ಸ್ ಗಳಿದ್ದಾರೆ, ಇವ್ರ ಹತ್ರ ಬ್ಯಾಕಪ್ ಪ್ಲೇಯರ್ಸ್ ಗಳಿಲ್ಲ. ನಮ್ಮ ಹತ್ರ ಏನಾದ್ರು ಸ್ವಲ್ಪ ಡೌನ್ ಫಾಲ್ ಬಂತು ಅಂತ ಹೇಳಿದ್ರೆ ನಾವು ಇಮಿಡಿಯೇಟ್ ಆಗಿ ಸಬ್ಸ್ಟಿಟ್ಯೂಟ್ ಮಾಡಿ ಟೀಮ್ ನ ಓವರ್ಕಮ್ ಮಾಡ್ಬಿಡ್ತೀವಿ. ಸೊ ಇವ್ರ ಹತ್ರ ಆಪ್ಷನ್ ಇಲ್ಲ. ಸೊ ಹಾಗಾಗಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ರೈಡಿಂಗ್ ಅಲ್ಲೂ ನಮ್ಮ ಟೀಮ್ ಬೆಸ್ಟ್ ಇದೆ, ಡಿಫೆನ್ಸ್ ಅಲ್ಲೂ ನಮ್ಮ ಟೀಮ್ ಬೆಸ್ಟ್ ಇದೆ. ಸೊ ಡಿಫೆನ್ಸ್ ಕೂಡ ಟಕ್ಕರ್ ಕೊಡೋ ರೀತಿಯಲ್ಲಿ ಇದೆ. ಸೊ ಡಿಫೆನ್ಸ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಇರುವಂತದ್ದು ಆಲ್ರೌಂಡರ್ ಕೆಟಗರಿ. ಆಲ್ರೌಂಡರ್ ಕೆಟಗರಿಲಿ ಏನ್ ಗುರು, ಇವ್ರ ಹತ್ರ ಆಲ್ರೌಂಡರ್ ಇಲ್ಲ. ಒಬ್ಬ ಎಕ್ಸ್ಪೀರಿಯನ್ಸ್ ಇರುವಂತಹ ಆಲ್ರೌಂಡರ್ನಾದ್ರು ತಗೋಬಾರ್ದ? ಇರುವಂತದೇ ಒಬ್ಬ ಪ್ಲೇಯರ್ ಆಲ್ರೌಂಡರ್ ಕೆಟಗರಿ ತಮಿಳ್ ತಲೈವಾಸಲ್ಲಿ, ಮೋಯಿನ್ ಸಫಾಗಿ ಅಂತ. ಸೊ ಇವರು ಪಿ ಕೆ ಎಲ್ ಆಡೇ ಇಲ್ಲ, ಫಸ್ಟ್ ಸೀಸನ್ ಡೆಬ್ಯೂ ಸೀಸನ್. ಇವ್ರನ್ನ ಏನು ಅಂತ ಹೇಳಿ ನಾನು, ಇವರ ಟ್ರ್ಯಾಕ್ ರೆಕಾರ್ಡ್ ನಮ್ಮ ಹತ್ರ ಇಲ್ಲ. ಸೊ ಅದೇ ನಮ್ಮ ತಂಡಕ್ಕೆ ಬಂದ್ರೆ ಅಲ್ಲಿ ಎಕ್ಸ್ಪೀರಿಯನ್ಸ್ ಇರುವಂತ ನಿತಿನ್ ರಾವಲ್ ಇದ್ದಾರೆ, ನಮ್ಮ ಕರ್ನಾಟಕದ ಹುಡುಗ. ಸೊ ಯುವ ಕಬಡ್ಡಿಯಲ್ಲಿ ಇವರ ಟ್ರ್ಯಾಕ್ ರೆಕಾರ್ಡ್ ತುಂಬಾನೇ ಚೆನ್ನಾಗಿದೆ, ಚಂದ್ರನಾಯಕ್ ಎಂ ಅಂತ ಹೇಳಿ. ಸೊ ಅಲ್ಲಿ ನಮಗೆ ಟ್ರ್ಯಾಕ್ ರೆಕಾರ್ಡ್ ಇವ್ರದ್ದು ಸಿಗುತ್ತೆ. ಬಟ್ ಇವರು ತಮಿಳ್ ತಲೈವಾಸಲ್ಲಿರುವಂತ ಪ್ಲೇಯರ್ದು ಟ್ರ್ಯಾಕ್ ರೆಕಾರ್ಡ್ ನನಗೆ ಅನಲೈಸ್ ಮಾಡ್ಬೇಕಾದ್ರೆ ಸಿಗ್ಲಿಲ್ಲ. ಎನಿವೆ ನೋಡೋಣ ಹೇಗಿರ್ತಾರೆ ಅಂತ ಹೇಳಿ. ಸೊ ಓವರ್ ಆಲ್ ಆಗಿ ನೋಡೋದಾದ್ರೆ raiding Bengaluru Bulls, defence ಎರಡು ತಂಡ ಓಕೆ, ಬಟ್ ಬ್ಯಾಕಪ್ ಅಂತ ಬಂದಾಗ ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲೂ ಕೂಡ ವಿನ್ ಆಗ್ತಾರೆ. ಆಲ್ರೌಂಡರ್ ಕೆಟಗರಿ ಕಣ್ಣು ಮುಚ್ಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗಿದ್ದಾರೆ. ಸೊ ಇದಿಷ್ಟು Bengaluru Bulls versus Tamil Thalaivas comparison. So next ಯಾವ ತಂಡದ ಬಗ್ಗೆ ಕಂಪ್ಯಾರಿಸನ್ ಬೇಕು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಯಾಕೆಂದ್ರೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಬೆಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಬೆಸ್ಟ್ ಇನ್ಫಾರ್ಮೇಶನ್ ಜೊತೆಗೆ. ಸೊ ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ finally this Sudeep signing off. Bye.